ನಮಸ್ಕಾರ ರೀ. ಇವತ್ತ ಬೆಳಗ್ಗೆ ವಾತಾವರಣ ಭಾಳ ಚಲೋ ಇತ್ತು, ಮಸ್ತ್ ಗಾಳಿ ಬರತೈತಿ, ತಂಪಾಗಿ ಏನೋ ಹಿತ ಅನ್ಸಾತಿತ್ತು. ಸೊ ಹಿತ್ತಲ ಕಡೆ ನೋಡ್ಕೊಂತ ನಿಂತಿದ್ದೆ ನಾನು.
ಎಲ್ಲಾರ ಮನ್ಯಾಗೂ ಅವ್ರ ಗಂಡುಗಳು ಹೆಂಡ್ತಿಗಂತ ಗುಲಾಬಿ ಹೂ ತಂದು ಕೊಟ್ರೆ, ನಮ್ಮ ಯಜಮಾನ್ರು ದಾಸವಾಳ ಹೂ ತಂದು ಕೊಡತ್ತಾರ. ಸತತ 3 ದಿನ ಆತು, ಡೈಲಿ ಒಂದೊಂದು ದಾಸವಾಳ ಹೂ, ದಾಸವಾಳ ಹೂವು. ಇವು ಒಂದಿಷ್ಟು ಹಸಿ ಶೇಂಗಾ ಕಾಳು ತಂದಿದ್ರು ನಮ್ಮ ಮನ್ಯಾಗ, ಬರೀ ಹಂಗೆ ತಿಂದು ಖಾಲಿ ಮಾಡೋದಾಗಿತ್ತು. ಸೊ ಇವನ್ ಸ್ವಲ್ಪ ಹುರ್ಕೊಂಡ್ರ ತಡಿ ಹುರಿದು ತಿನ್ನುನು ಅಂತ ಹೇಳಂದ ಹುರಿಯಾಕತ್ತೇನಿ. ಬರ್ರಿ ಶೇಂಗಾ ಕಾಳು ತಿನ್ನೋಣಂತ ಹುರಿದಿದ್ದು.
ಕೆಲಸ ಮಾಡಾತಿದ್ದೆ, ನೋಡ್ದೆ, ನೋಡ್ತಿದ್ದಂಗೆ ಅಂದ್ರೆ ಫ್ರಿಜ್ ಒಳಗೆ ಹಲ್ಲಿ ಹೋಗ್ಬಿಡ್ತು. ನಂಗೆ ಹಲ್ಲಿ ಅಂದ್ರೆ ಒಂಚೂರು ಭಯ. ಅದಕ್ಕೆ ಎಷ್ಟು ಗುದ್ದಾಡಿ ಇದು ಮಾಡಿದೆ, ಅವೆಲ್ಲ ಐಟಮ್ಸ್ ಎಲ್ಲ ಕಿತ್ತು ಹಾಕಿದೆ, ಅದೇನು ಸರಿಲೇ ಇಲ್ಲ. ನಾ ಧೈರ್ಯ ಮಾಡಿದ್ದೆ ದೊಡ್ಡದು. ಸೊ ಅದು ಕೆಳಗೆ ಹೋಗ್ಬಿಡ್ತು ಡ್ರಾ ಒಳಗೆ, ಅಲ್ಲಿ ಫುಲ್ ಕೆಳಗೆ ಇಲ್ಲಿ ಕಾಣತೈತೆ ನೋಡ್ರಿ ಇಲ್ಲಿ. ಆಮೇಲೆ ವಿಕಾಸನ್ ಕರೆದೆ, ವಿಕಾಸ್ ಬಂದು ಧೈರ್ಯ ಮಾಡಿ ಅದನ್ನು ಓಡಿಸಿದ. ಇಲ್ಲಂತಲ್ಲ ಆದ್ರೆ ನಂಗೆ ಅದು ನೋಡಿದ್ರೆ ಏನೋ ಒಂಥರ ಭಯ. ಅದು ಫ್ರಿಜ್ಜಿನ ಕೋಲ್ಡಿಗೆ ಮತ್ತು ಇನ್ ಕೇಸ್ ಕೋಲ್ಡಾಗಿ ಏನಾದ್ರು, ನಂಗೆ ಗೊತ್ತಿಲ್ಲ ಅದಕ್ಕೆ ಏನು ಆಗಿ ಬರುತ್ತೋ ಏನಿಲ್ಲ ಅಂಥೇಳಿ. ಇನ್ ಕೇಸ್ ಆತಪ್ಪ ಅದೇನಾದ್ರು ಸತ್ತು ಹೋಗ್ಬಿಡ್ತಂದ್ರೆ ಆಮೇಲೆ ಅದೊಂಥರ ಏನೋ ಒಂಥರ ಅನ್ನಿಸ್ಬಿಡುತ್ತಲ್ಲ ಪಾಪ ಅಂತ ಹೇಳಂದ. ಆಮೇಲೆ ಅದೆಲ್ಲ ಅಲ್ಲಿ ಫ್ರಿಜ್ಜೆಲ್ಲ ಯೂಸ್ ಮಾಡಾಕನ ಒಂಥರ ಆಗ್ಬಿಡ್ತೈತಿ. ಸೊ ಅದನ್ನೆಲ್ಲ ಓಡ್ಸಿದ್ಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಟೈಮ್ ನೋಡಿಕೊಂಡು ನಾನು ಫ್ರೀ ಮಾಡ್ಕೊಂಡು ಆಮೇಲೆ ಅದು ಕ್ಲೀನ್ ಮಾಡಿ ಇಟ್ಕೊಂಡೆ.
ನಿನ್ನೆ ಟೀಚರ್, ಅಂಗನವಾಡಿ ಟೀಚರ್ ಆಮೇಲೆ ಈವ್ನಿಂಗ್ ಕಾಲ್ ಮಾಡಿ ಹೇಳಿದ್ರು, ಶುಕ್ರವಾರ, ಮೊನ್ನೆನ ಶುಕ್ರವಾರ ಬರ್ರಿ, ಶುಕ್ರವಾರ ದಿನ ಬೆಳಗ್ಗೆ ಬರ್ರಿ ಅಂತ ಹೇಳಂದು. ಸೊ ಇವತ್ತು ಶುಕ್ರವಾರ ಬೆಳಗ್ಗೆ ಕಾಲ್ ಮಾಡಿದ್ರು, ಬರ್ರಿ ಅಂತ ಹೇಳಂದು ಹೇಳಿದ್ರು. ಸೊ ಹೋಗ್ತೀನಿ ನೋಡೋಣಂತೆ, ಎದಕ್ಕೆ ಕರ್ದಾರ ಗೊತ್ತಿಲ್ಲ ನನಗೆ, ಬರ್ರಿ ಅಂತಂತೂ ಕರ್ದಾರ. ಸೊ ಹೊಂಟೇನಿ, ಇನ್ಫಾರ್ಮೇಷನ್ ಹೇಳ್ತೀನಿ ರೀ ಅಂತೇಳು ಹೇಳ್ಯಾರ. ಆಮೇಲೆ ನಂದೇನು ಲಾಸ್ಟ್ ಮಂತಿನ ಬ್ಯಾಲೆನ್ಸ್ ಇತ್ತಲ್ಲ, ಅಂದ್ರೆ ಅದೇನೋ ಸ್ಟಾಕ್ ಏನೋ ಕಡ್ಮೆ ಬಂದಿತ್ತಂತ. ಸೊ ಪಾಪ ಅವ್ರಾರ ಏನು ಮಾಡ್ಬೇಕು, ಕಡ್ಮೆ ಸ್ಟಾಕ್ ಬಂದ್ರೆ. ಅದಕ್ಕೆ ಇಲ್ರಿ ಸ್ಟಾಕ್ ಕಡ್ಮೆ ಬಂದಿತ್ತು ಲಾಸ್ಟ್ ಮಂತಿಂದು, ನಿಮ್ಗೆ ಕ್ಲಾರಿಟಿ ಕೊಟ್ಟ ಕೊಡ್ತೇನೆ, ನೀವೇ ಬರ್ರಿ ಅಂತ ಹೇಳಂದ್ರೆ. ಸೊ ಅದಕ್ಕೆ ನಾನು ಹೊಂಟೇನಿ. ನಂಗೆ ಒಬ್ಬಾಕಿಗೆ ಹೋಗಾಕ ಬ್ಯಾಸ್ರ ಆತ, ಅದಕ್ಕೆ ಅಂಟಿನ ಕರ್ಸೇನಿ ಆ ಮನೇಲಿಂದ. ಸೊ ಅಂಟಿ ನಾನು ಕೂಡಿ ಹೊಂಟೇವಿ ಇವತ್ತು. ನೋಡೋಣಂತ ಏನು ಹೇಳ್ತಾರ, ಏನೇನು ಇನ್ಫಾರ್ಮೇಷನ್ ಕೊಡ್ತಾರ ಅಂತ ಹೇಳಂದು. ಸಾಧ್ಯ ಆದ್ರೆ ಕೇಳ್ಕೊಂಡು ಬರ್ತೇನೆ, ಏನೇನು ಸ್ಕೀಮ್ ಅದಾವು ಗೌರ್ಮೆಂಟಿಂದ, ಮತ್ತು ಅಂದ್ರೆ ಅಂಗನವಾಡಿದ್ ಬಿಟ್ಟು ಬೇರೆ ಏನಾದರೂ ಅಪ್ಲಿಕೇಶನ್ ಹಾಕೋದು, ಆಮೇಲೆ ಗೌರ್ಮೆಂಟಿಂದ ಕೆಲವೊಂದಿಷ್ಟು ಮಾತೃ ಯೋಜನಾ ಅಡಿ ಒಳಗೆ ಕೆಲವೊಂದಿಷ್ಟು ಅಮೌಂಟ್ ಅತಿ ಸ್ಯಾಂಕ್ಷನ್ ಆಗೋದಿರುತ್ತೆ, ಫಂಡ್ ರಿಲೀಸ್ ಮಾಡ್ತಿರ್ತಾರೆ. ಸೊ ಅದ್ರ ಬಗ್ಗೆ ಏನಾರ ಇನ್ಫಾರ್ಮೇಷನ್ ಸಿಕ್ಕರೆ ಕೇಳ್ಕೊಂಡು ಬರ್ತೇನಂತ. ಆ ಟೀಚರ್ ಒಂಚೂರು ಭಾಳ ಹೆಸಿಟೇಟ್ ಮಾಡ್ಕೋತಾರ ಮಾತಾಡಕ್ಕೆ. ಸೊ ಅವರಂತೂ ಫೇಸ್ ಕೊಡಲ್ಲ ಗೊತ್ತೈತೆ ನನಗೆ. ಸೊ ಅವ್ರು ಏನು ಇನ್ಫಾರ್ಮೇಷನ್ ಕೊಡ್ತಾರೆ ಅದನ್ನು ನಾನು ನಿಮ್ಗೆ ಹೇಳ್ತೇನಂತ. ಸೊ ಬರ್ರಿ ಈಗ ನೋಡೋಣ, ಅವ್ರ ಕಾಲ್ ಬರಾಕತ್ತು, ಮೇ ಬಿ ಅದಕ್ಕೆ ಕರೆದಿರ್ಬೇಕು. ಸೊ ಅವ್ರ ಜೊತೆ ಹೋಗಿ ಮಾತಾಡ್ಕೊಂಡು ಬರೋಣಂತ.
ಇದ ನೋಡ್ರಿ ನಮ್ಮ ಏರಿಯಾದೊಳಗಿರುವಂತಹ ಗೌರ್ಮೆಂಟ್ ಸ್ಕೂಲ್. ಆಮೇಲೆ ಅಂಗನವಾಡಿನೂ ಇದ ಅಂಗಳದೊಳಗನ ಬರ್ತೈತಿ. ಅಂಗನವಾಡಿ ಮತ್ತು ಗೌರ್ಮೆಂಟ್ ಸ್ಕೂಲ್ ಎರಡು ಮಿಕ್ಸ್ ಅದಾವು. ಈ ಕಡೆದಿದ್ದು ಗೌರ್ಮೆಂಟ್ ಸ್ಕೂಲ್ ಐತಿ, ಇದು ಅಂಗನವಾಡಿ. ಆಮೇಲೆ ಈ ಕಡೆ ಅಡ್ಗೆ ಮನೆ ಮಾಡ್ಕೊಂಡಾರ, ಅಡ್ಗೆ ರೂಮ್ ಮಾಡ್ಕೊಂಡಾರ.
ಇಷ್ಟಂತೂ ಐತಿ. ಇದು ಮೇ ಬಿ ಫಿಫ್ತ್ವರೆಗೂ ಅಷ್ಟೇ ಐತೆ ಅನ್ಕೋತೀನಿ ಸ್ಕೂಲ್. ಈ ಥರ ಐತಿ ನೋಡ್ರಿ ನಮ್ಮ ಏರಿಯಾ ಅಂಗನವಾಡಿ. ಅಂಗನವಾಡಿ ಒಳಗೆ ಹೋಗೋಣ ಅಂತೂ ನಮ್ದು ನಲಿಕಲಿ ಒಳಗೆ ಏನಿತ್ತಲ್ಲ, ನಲಿಕಲಿ ಕ್ಲಾಸಸ್ ಎಲ್ಲ ಹಿಂಗೆ ಇರ್ತಿದ್ವು. ಸೊ ನಂಗೆ ಅದ ನೆನಪಾತು. ಕ್ಲಾಸ್ ರೂಮ್ನೊಳಗೆ ಎತ್ತಾಗ ನೋಡಿದ್ರು ಅತ್ತಾಗ ಚಾರ್ಟ್, ಆಮೇಲೆ ಅವೆಲ್ಲ ಆ್ಯಕ್ಟಿವಿಟೀಸ್ ಹಾಕಿರ್ತಾರೆ. ಯಾಕಂದ್ರೆ ಹುಡುಗರು ಪದೇ ಪದೇ ನೋಡ್ತಿದ್ರೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಜ್ ಜಾಸ್ತಿ ಆಗುತ್ತೆ ಅನ್ನೋ ರೀಸನಿಗೆ ಈ ಥರ ಇಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ಇಲ್ಲೇ ವೆಜಿಟೇಬಲ್ಸ್ ಎಲ್ಲಾನು ಒಂದೊಂದು ಸಪ್ರೇಟ್ ಬೋರ್ಡ್ ಥರ ಮಾಡಿ ಇಟ್ಬಿಟ್ಟಾರ. ಸೊ ಅದ ನೋಡಾಕತ್ತಿದ್ದೆ ನಾನು. ಅಂದ್ರೆ ಅವ್ರಿಗೂ ಒಂದು ಏನ ಅವ್ರಿಗೆ ಲಘುನ ಗೊತ್ತಾಕ್ಕವು ಈ ಥರ ಚಿತ್ರ ಎಲ್ಲ ನೋಡಿ ಕಲ್ಕೊಂಡ್ರು ಅಂತ ಹೇಳಂದ್ರೆ. ನೋಡ್ರಿ, ಇಲ್ಲಿ ಮೂಲಂಗಿದು ಎಷ್ಟು ಚಂದ ಐತಿ, ಡಿಫ್ರೆಂಟಾಗಿ ಎಲ್ಲ ಇದು.
B for ball. C for cat. D for dog. E for elephant. Anita. F for fish. G for goat. H for hen.
ನಾವು ಹೋದಾಗ ಆ್ಯಕ್ಚುಲಿ ಅಲ್ಲೆಲ್ಲ ಹುಡುಗರ್ಗು ಹಾಡು ಹೇಳ್ಸಾಕತ್ತಿದ್ರು, ABCD practice ಮಾಡ್ಸಾಕತ್ತಿದ್ರು. ಸೊ ಅವನ್ನೆಲ್ಲ ಒಂದಿಷ್ಟು ಕೇಳ್ದೆ ಟೀಚರ್ಗೆ, ಶಾರ್ಟ್ಸ್ ತಗೋತೇನ್ರಿ ಅಂತ ಹೇಳಂದೆ. ಹಾಂ ತಗೋರಿ ಅಂತ ಪರ್ಮಿಷನ್ ಕೊಟ್ರು. ಅವ್ರ ಪರ್ಮಿಷನ್ ತಗೊಂಡನ ಒಂದಿಷ್ಟು ಶಾರ್ಟ್ಸ್ ತಗೊಂಡೆ. ಹುಡುಗರು ಮಾತ್ರ ಹೆವಿ ಆ್ಯಕ್ಟಿವ್ ಇದ್ರು. ಇವತ್ತೇನೋ ಒಂಚೂರು ಕಡಿಮೆ ಬಂದಾರ್ರಿ ಹುಡುಗರು ಅನ್ನಕತ್ತಿದ್ರು. ಸೊ 35+ ಇರ್ತಾರಂತ. ಎಲ್ಲಾರನ್ನೂ ಸಂಭಾಳ್ಸ್ಕೊಡ್ಲಿ ಅಂದ್ರೆ ಸಾಕಾಗ್ಬಿಟ್ಟಿರ್ತೈತೆ ಅನ್ಸುತ್ತೆ ಟೀಚರ್ಗುನು. ಆದ್ರೇನ ಗುಡ್ ಬಾಯ್ಸ್, ಗುಡ್ ಗರ್ಲ್ಸ್ ಅದಾರ. ತೀರಾ ಹಂಗೇನು ಕಾಡಾಕತ್ತಿದ್ದಿಲ್ಲ, ಸುಮ್ಮ ಹೇಳ್ದಂಗೆ ಕೇಳಾಕತ್ತಿದ್ವು. ಹಾಗೆಲ್ಲ ಆಕ್ಟಿವಿಟಿ ಎಲ್ಲ ಚೆನ್ನಾಗಿ ನಡೆದಿತ್ತು. ಕೆಲವೊಂದು ಹೆವಿ ಆಕ್ಟಿವ್ ಇದ್ವು, ಕೆಲವೊಂದೆಲ್ಲ ಡಲ್ ಹೊಡ್ಯಾತಿದ್ವು ಆಗಲ್ದೆ. ಅಲ್ದನ ಬೇರೆ ಮನೇಲಿದ್ದ ಬರ್ಬೇಕಾರೆ ಅತ್ಕೊಂತ ಬಂದಿರ್ತಾವ, ನಾವು ಅಲ್ಲೇ ಅನ್ಕೊಂತ. ಇಲ್ಲಿ ಬಂದೆಲ್ಲ ಹುಡುಗರ ಜೊತೆ ಸೇರಿ ಮಿಂಗಲ್ ಆಗಿ ಅಂತೇಳಂದ್ರೆ ಆಮೇಲೆ ಆಕ್ಟಿವ್ ಆಗ್ತಾವಲ್ಲ.
ದೇಶ ಭಾರತ. ನಮ್ಮ ರಾಜ್ಯ ಕರ್ನಾಟಕ. ನಮ್ಮ ರಾಜಧಾನಿ ಬೆಂಗಳೂರು.
ಈ ಅಂಗನವಾಡಿಗೆ ಹೋದಾಗ ನಂಗಂತೂ ನನ್ನ ಅಂಗನವಾಡಿ ಲೈಫ್ ನೆನಪಾಗ್ಬಿಡ್ತು. ಸೊ ಇವನ್ನೆಲ್ಲ ಹೇಳಿಸ್ತಿದ್ರು ನಮಗೂ ಅವಾಗ, ಈಗೂ ಅವನ್ನೆಲ್ಲ ಹೇಳ್ಸಾಕತ್ತಾರ. ಪರವಾಗಿಲ್ಲ, ಹುಡುಗರೆಲ್ಲ ಆ್ಯಕ್ಟಿವ್ ಇದ್ರು, ಟೀಚರ್ಸ್ನೂ ಆ್ಯಕ್ಟಿವ್ ಅದಾರ. ನಂಗಂತೂ ಇಷ್ಟ ಆತು, ಕಳಿಸ್ಬೋದು. ನಾಳೆ ನನ್ನ ಮಕ್ಕಳನ್ನಾದ್ರೂ ಇಲ್ಲಿಗೆ ಅಂಗನವಾಡಿ ಪೀರಿಯಡ್ ಒಳಗೆ ಏನೈತಲ್ಲ ಇದೇ ಸ್ಕೂಲಿಗೆ ಕಳಿಸ್ಬೋದು, ಅಷ್ಟಂತೂ ಧೈರ್ಯ ಬಂತು. ಎಲ್ಲ ಕಲ್ಕೊಂಡವು, ಹಾಡು ಹಾಡ್ತಾವು, ಎಲ್ಲದಕ್ಕೂ ರೆಸ್ಪಾನ್ಸ್ ಮಾಡ್ತಾವೆ. ಇನ್ನು ಟೀಚರ್ಸ್ಗಿಂತ ಬಿಫೋರ್ ತಾವ ಹೇಳಕ್ಕೆ ಹೋಗ್ತಾರೆ ಎಲ್ಲಾನು.
ಮಾಡಿದ ದೋಸೆ. ಅಮ್ಮಂಗೆ ಎರಡು.
ಅಪ್ಪಂಗೆ ಎರಡು, ನನಗೆ ಮಾತ್ರ ಒಂದು, ಎಲ್ಲಾರ್ದು ಸೇರಿ ನಾನೇ ತಿಂದೆ, ನಾನೇ ಹೊಟ್ಟೆ ಬಾಕ. Very good.
ಆಮೇಲೆ ಇವ್ರು ಹೇಳ್ಕೊಡೋ ಹಾಡೊಳಗತಿ ಎಲ್ಲ ಅಂದ್ರೆ ಇದು ಉಂಡಾಡಿ ಗುಂಡಂದಂತೆ ಸಾಂಗ್ ಅತಿ ಎಲ್ಲ ಏನದಾವ ಅಂದ್ರೆ ಹುಡುಗರ್ಗೆ ಸರಿ ಆಯ್ತಪ್ಪ ನಾನು ತಿನ್ಬೇಕು ಅಂದ್ರೆ ಸ್ಟ್ರಾಂಗ್ ಆಗ್ತೀನಿ ಅಂತೇಳಿ ಒಂದು ಫೀಲ್ ಬರೋ ರೇಂಜಿಗೆ ಅದಾವೆ ಸಾಂಗ್ಸ್. ಸೊ ಅವ್ರಿಗೆ ಊಟ ಮಾಡ್ಸಕತ್ತಿ ಎಲ್ಲ ಅಂತಂದ್ರೆ ಅವ್ರು ಇದೊಂದು ಬೆಸ್ಟ್ ವೇ ಅಂತೇಳಿ ಅನ್ನಿಸ್ತು ನನಗೆ. ಅವೆಲ್ಲ ಆ್ಯಕ್ಟಿವಿಟಿ ಆಡ್ಸಾತಿದ್ರು.
ಕ್ಲಾಸಿನಲ್ಲಿ ಗೊರಕೆ ಹೊಡೆದು ಪೆದ್ದು ಗುಂಡ ಆದ. ವೆರಿ ಗುಡ್, ಚಪ್ಪಾಳೆ ಎಲ್ಲರೂ. ಒಂದು, ಎರಡು,
ಇಲ್ಲೊಂದು ನೋಡ್ರಿ, ಇಲ್ಲೊಂದು ಹುಡುಗಿ ಭಾಳ ಆ್ಯಕ್ಟಿವ್ ಇತ್ತು. ನೋಡಕ್ಕೆ ಮಾತ್ರ ಸೈಲೆಂಟ್, ಆದ್ರೆ ಹೇಳೋದು ಮಾತ್ರ ಎಲ್ಲ ಟೀಚರ್ಗಿಂತ ಬಿಫೋರ ತಾನು ಹೇಳ್ಕೊಂತ ಹೊಂಟಿದ್ಲು.
ಹಾಕೋ. ಐದು, ಆರು, ಬೇಸಾರು.
ಇಲ್ಲಿ ನೋಡ್ರಿ, ಆಹಾರದ ವಿತರಣೆ ಒಂದು ವಿವರಗಳನ್ನು ಕೊಟ್ಟಾರ. ಗೋಧಿ ರವೆ, ಅಕ್ಕಿ, ತೊಗರಿಬೇಳೆ, ಸಾಂಬಾರು ಅಂದ್ರೆ ಸಾಂಬಾರು ಪುಡಿ, ಉಪ್ಪಿಟ್ಟು ಮಸಾಲ, ಆಮೇಲೆ ಉಪ್ಪು, ಎಣ್ಣೆ, ಇದೆಲ್ಲದ್ರದ ಇಂತಿಷ್ಟು ಪ್ರಮಾಣದೊಳಗೆ ಕೊಡಬೇಕು ಅನ್ನೋದು ಇರುತ್ತಂತ. ಸೊ ಅದನ್ನೆಲ್ಲ ಹಾಕಿ ಸಹಿ ಮಾಡಿದ್ದು ಒಂದು ರಿಸಿಪ್ಟ್ ತೋರಿಸಿದ್ರು ಅವ್ರು ನನ್ಗೆ, ಅಂದ್ರೆ ಬುಕ್ ತೋರಿಸಿದ್ರು. ಅಂಗನವಾಡಿಗೆ ಹೋಗಿದ್ದಕ್ಕಂತೂ ನನ್ನ ತಲೆಯಾಗಿದ್ದಿದ್ದು ಗೊಂದಲ ಅಂತೂ ಒಂದು ರೇಂಜಿಗಂತೂ ಕ್ಲಿಯರ್ ಆದವು. ಸೊ ಈ ರೀತಿಯಾಗಿತ್ತು ನಮ್ಮ ಅಂಗನವಾಡಿ. ಈಗ ಟೈಮ್ ಊಟದ ಟೈಮ್ ಆಗಿತ್ತು. ಸೊ ಮಕ್ಕಳಿಗೆಲ್ಲಾನು ಇಲ್ಲೇ ರೌಂಡಾಗ ಕುಂಡ್ರಿಸಿ ಊಟ ಕೊಡಾಕತ್ತಿದ್ರು. ಎಲ್ಲರೂ ಖುಷಿ ಖುಷಿಯಾಗಿ ನಕ್ಕೊಂತ ಮಾತಾಡ್ಕೊಂತ ಊಟ ಮಾಡಾಕತ್ತಿದ್ರು. ಅವ್ರ ಪಾಪ ನಂಗೂ ಊಟ ಮಾಡ್ಕೊಂಡು ಹೋಗ್ರಿ ಅಂತಂದ್ರೆ ನನ್ನ ಟ್ಯಾಬ್ಲೆಟ್ಸ್ ಇದ್ದಿದ್ದು ರೀಸನಿಗೆ ನಮ್ಮ ಮನೆಗೆ ಬಂದೆ. ಇದು ನೋಡ್ರಿ, ನಾನು ಮನೆಗೆ ಬಂದ ತಕ್ಷಣ ನನಗೂ ಹಸಿವಾಗಿತ್ತು. ಸೊ ಊಟ ಮಾಡಿದೆ. ಊಟ ಮಾಡಿ ಮುಂದಿನ ಕೆಲಸನ ಕಂಟಿನ್ಯೂ ಮಾಡ್ಕೊಂಡೆ.
ಅದ ಹೇಳ್ದಂಗೆ ಈಗ ಅಂಗನವಾಡಿಗೆ ಹೋಗಿ ಬಂದೆ. ಅಂಗನವಾಡಿಗೆ ಹೋಗಿ ಬಂದ್ಮೇಲೆ ಅಂದ್ರೆ ಕೆಲಸ ಎಲ್ಲ ಹಂಗೆ ಬಿಟ್ಟು ಹೋಗಿದ್ದೆ ಕೆಲವೊಂದು. ಸೊ ಇವಾಗ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಫ್ರೀ ಆದ, ಸ್ವಲ್ಪ ಸುಸ್ತು ಅನ್ಸಾತೈತಿ. ಅದ ಇನ್ಫಾರ್ಮೇಷನ್ ಎಲ್ಲ ಹೇಳಿದ್ರು. ಅಂದ್ರೆ ಗೌರ್ಮೆಂಟಿದ್ದ ಏನೈತಿ ಅಲ್ಲೇ ಹೋಗಿ ಊಟ ಮಾಡ್ಬೇಕನ್ನೋ ರೂಲ್ಸ್ ಇತ್ತು. ಸೊ ಇಲ್ಲಿ ಯಾರೂ ಬರದೇ ಇರೋ ರೀಸನ್ನಿಗೆ ಅವ್ರ ಪಾಪ ಕೆಲವೊಂದಿಷ್ಟು ಅಧಿಕಾರಿಗಳ ಹತ್ರ, ಕೆಲವೊಂದಿಷ್ಟು ಜನರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಪರ್ಮಿಷನ್ ತೊಗೊಂಡು ನಮ್ಗೆ ಏನೈತಿ ರೇಷನ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಾತ್ತಾರ ಅಂತೇಳಿ, ಮನೆಗೆ ಕಳ್ಸಾತಾರ ಅಂತ ಹೇಳಂದ್ರು. ಸೊ ಅದೆಲ್ಲ ಕೇಳ್ಕೊಂಡೆ, ಎಷ್ಟೆಷ್ಟು ಬರುತ್ತೆ ಏನೇನು ಅಂತೆಲ್ಲ ಹೇಳಿದ್ರು. ಚಾರ್ಟ್ ತೋರಿಸಿದ್ರು ನಂಗೆ. ಅವ್ರು ಕಳ್ಸಿದ ಚಾರ್ಟ್ ಏನೂ ಅರ್ಥ ಆಗಿರಲಿಲ್ಲ ಆ್ಯಕ್ಚುಲಿ. ಇವತ್ತು ಅದು ಹಿಂಗೆ ಹಿಂಗೈತೆ ನೋಡ್ರಿ ಅಂತೆಲ್ಲ ಹೇಳಿದ್ರು ತಿಳಿಸಿ. ಸೊ ವಾರದಾಗ 3 ದಿನ ಉಪ್ಪಿಟ್ಟು ಇರುತ್ತೆ, 3 ದಿನ ಅನ್ನ ಸಾರು ಇರುತ್ತೆ ಅಂತೆಲ್ಲ ಅದ್ರ ಬಗ್ಗೆ ಹೇಳಿದ್ರು. ಸೊ ನಿಮ್ಮ ಕಡೆ ಏನಾರ ಇನ್ ಕೇಸ್ ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗ್ರಿ ಅಂದ್ರೆ ಹೋಗ್ರಿ, ಅನುಕೂಲ ಆದವ್ರು ಹೋಗಿ ಊಟ ಮಾಡ್ಕೊಂಡು ಬರ್ರಿ. ಎಲ್ಲ ಒಳ್ಳೆ
ಫುಡ್ಡನ್ನು ಸಪ್ಲೈ ಮಾಡಾತಾರ ಅವ್ರು ಆ್ಯಕ್ಚುಲಿ. ಅದ ಹೇಳಿದ್ರು, ಮಾತೃ ಯೋಜನಾ ಅಡಿ ಒಳಗೆ ಏನೇನು ಸ್ಕೀಮ್ ಅದಾವ್ರಿ ಅಂತೆಲ್ಲ ಕೇಳಿದೆ ನಾನು. ಸೊ ಅವ್ರೇನು ಹೇಳಿದ್ರು, ಇದು ಒಂದು ಅಮೌಂಟ್ ಬರುತ್ತೆ ರೀ, 5000 ಏನೋ ಬರುತ್ತೆ ಅಂತೇಳಿ ಹೇಳಿದ್ರು. ನನಗೂ ಅಪ್ಲೈ ಮಾಡಿಸಿದ್ರು ಅವ್ರು ಆ್ಯಕ್ಚುಲಿ ಅದನ್ನು. ಅದರದ್ದು 3000 ನಮ್ಗೆ ಪ್ರೆಗ್ನೆನ್ಸಿ ಪೀರಿಯಡ್ ಒಳಗನ ಬರುತ್ತೆ, ಇನ್ನು 2000 ಡೆಲಿವರಿ ಆದ್ಮೇಲೆ ಬರುತ್ತೆ. ಸೊ ನಂಗೆ ನನ್ನ ಅಕೌಂಟಿಗೂ ಬಂದೈತಂತ. ಸೊ ಅದೆಲ್ಲ ಇನ್ಫಾರ್ಮೇಷನ್ ಹೇಳಿದ್ರು ಅವ್ರು ನಂಗೆ. ಆಮೇಲೆ ಬಂದಿದ್ದ ಡೇಟ್ ಅದು ಎಲ್ಲ ಹೇಳಿದ್ರು. ಬಟ್ ನನ್ನ ಅಕೌಂಟಿಗೆ ಅದು ನಂಗೆ ಗೊತ್ತಾಗಿಲ್ಲ ಬಂದಿದ್ದು. ಅಲ್ದನ ಈಗೆಲ್ಲ ಫೋನ್ಪೇನ ಅಲ್ಲ, ಎಲ್ಲ ಕಡೆ ಫೋನ್ಪೇ ಮಾಡಿಬಿಟ್ಟಿರ್ತೇವೆ. ಸೊ ಅದೆಷ್ಟು ಖರ್ಚಾಗೈತೆ ಏನು ನೋಡಿ ಎಲ್ಲ. ಈಗ ಮಾತ್ರ ನನ್ನ ಅಕೌಂಟ್ ಒಳಗೆ 2000 ಪ್ಲಸ್ ಐತಿ, ಅದು 3000 ಬಂದೈತಿ ಅಂತ ಹೇಳಾಕತ್ತಾರ. ನನ್ನ ಬಿಫೋರಿಂದ ಅಮೌಂಟ್ ಅತಿ ಎಲ್ಲ ನೋಡಿದ್ರೆ ಸೊ ನಂಗೆ ಕನ್ಫ್ಯೂಷನ್ ಆತ. ಅದೊಂಚೂರು ಚೆಕ್ ಮಾಡಿಸ್ಬೇಕು ನಾನು. ಬಟ್ ಅವ್ರು ತೋರಿಸಿದ್ರು, ಲಿಸ್ಟ್ ಎಲ್ಲಾನು ತೋರಿಸಿದ್ರು. ಅದಕ್ಕೆ ನಮ್ಮ ಏರಿಯಾ ಮೊದ್ಲು ದೊಡ್ಡದ್ರಿ ನೋಡ್ರಿ, ಇಲ್ಲೇ 30 ಜನ ಅದಾರ ಅಂತ ಹೇಳಂದು 30 ಜನಕ್ಕೂ ಬಂದೈತಿ ದುಡ್ಡು. ಅದನ್ನೆಲ್ಲ ತೋರಿಸಿದ್ರು ಅವ್ರು, ನಿಮ್ದು ಹಿಂಗೆ ಹಿಂಗೆ ಅಕೌಂಟಿಗೆ ಬಂದೈತಿ, ಈ ಬ್ಯಾಂಕಿಂದು ಇಷ್ಟನೇ ತಾರೀಕು ಬಂದೈತಿ ಅಂಥೇಳಿ ಲಿಸ್ಟ್ ಬರೆದಿಟ್ಟಿದ್ರು. ಸೊ ತೋರಿಸಿದ್ರು, ಬಂದೈತಿ, ನನ್ನ ಅಕೌಂಟಿಗೂ ಬಂದೈತೆ ಅಂತ. ನಂದು 3000 ಬಂದೈತಿ, ನೋಡ್ಬೇಕು ಅದನ್ನು ಚೆಕ್ ಮಾಡಿಸ್ಬೇಕು. ಆಮೇಲೆ ಅದನ್ನು ಹೊರತುಪಡಿಸಿ ಏನಾರ ಅದಾವಪ್ಪ ಅಂತಂದ್ರೆ ಸ್ಕೀಮ್ ಗೌರ್ಮೆಂಟಿದ್ದ ಪ್ರೆಗ್ನೆಂಟ್ ವುಮೆನ್ಸಿಗೆ 5000 ಅಂತೂ ಬರ್ತೈತ್ರಿ. ಅದ್ರೊಳಗೆ 3000 ಬಂದೈತಿ, ಇನ್ನು 2000 ಡೆಲಿವರಿ ಆದ್ಮೇಲೆ ಕೊಡ್ತಾರಂತ. ಅದನ್ನು ಬಿಟ್ಟು ಅಂತಂದ್ರೆ ಇನ್ ಕೇಸ್ ಮೊದಲನೇ ಮಗು ಏನಾದರೂ ಹೆಣ್ಣಾದ್ರೆ ಅದಕ್ಕೂ 10,000ವರೆಗೂ ಏನೋ ಅಮೌಂಟ್ ಬರುತ್ತಂತ. ಅದನ್ನು ಅಪ್ಲಿಕೇಶನ್ ಹಾಕ್ಬೇಕು. ಆಮೇಲೆ ಇನ್ ಕೇಸ್ ನಿಮ್ದು ಫಸ್ಟ್ ಡೆಲಿವರಿ, ಈಗ ನಿಮ್ದು ಡೆಲಿವರಿ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಆದ್ರೂ ಅದಕ್ಕೂ ಕೆಲವೊಂದಿಷ್ಟು ದುಡ್ಡು ಸ್ಯಾಂಕ್ಷನ್ ಅಮೌಂಟ್ ಬರುತ್ತಂತ. ಅದ್ರೊಳಗೆ ಬೇರೆ ಸಿಸರಿನ್ ಆದ್ರೆ 1500 ಏನೋ ಬರುತ್ತೆ, ಆಮೇಲೆ ನಾರ್ಮಲ್ ಆದ್ರೆ 500, ಹಿಂಗೆ ಸಮಥಿಂಗ್ ಏನೋ ದುಡ್ಡಿಂದ ಐತಿ ಅದು. ಸೊ ನಮ್ದು ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ತೋರಿಸಿದ್ವಿಪ್ಪ, ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗನ ಡಿಲೆವರಿ ಆಯ್ತು ಅಂತಂದ್ರೆ ಅದಕ್ಕೂ ಕೆಲವೊಂದಿಷ್ಟು ಫೆಸಿಲಿಟಿ ಅದಾವು. ಸೊ ಇನ್ ಕೇಸ್ ನೀವೇನಾದರೂ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ಡಿಲೆವರಿ ಆಗಿತ್ತಪ್ಪ ನಿಮ್ದು ಅಂತೇಳಂದ್ರೆ ಆ ಫೆಸಿಲಿಟಿನೆಲ್ಲಾನು ಒಂಚೂರು ನಿಮ್ಮ ಕಡೆ ನಿಮ್ಮ ಅಂಗನವಾಡಿ ಟೀಚರ್ ಹತ್ರ ಕೇಳಿ ಅವನ್ನೆಲ್ಲ ಅಪ್ಲಿಕೇಶನ್ ಹಾಕಿ ಅದರಿಂದ ಸರ್ಕಾರದಿಂದ ಅದಕ್ಕೋಸ್ಕರ ಅಂತನ ಕೆಲವೊಂದಿಷ್ಟು ಅಮೌಂಟ್ ಬರುತ್ತೆ, ಫಂಡ್ ರಿಲೀಸ್ ಆಗಿರುತ್ತೆ. ಸೊ ಅದ್ರದ್ದು ಅಮೌಂಟನ್ನು ನೀವು ಸದುಪಯೋಗ ಪಡಿಸ್ಕೊರಿ ಅಂತ ಹೇಳತ್ತೀನಿ. ಅಲ್ದನ ನಮ್ಮ ಏರಿಯಾದೊಳಗೆ ಅಂಗನವಾಡಿ, ನಮ್ಮ ಏರಿಯಾ ಅಂಗನವಾಡಿ ಒಳಗೆ ಸ್ಟ್ರೆಂತ್ 35ರಿಂದ 40 ಜನ ಬರ್ತಾರಂತ ಹುಡುಗರು ಒಟ್ಟ. ಹಾಗಾಗಿ ಟೀಚರ್ಗಂತೂ ಪಾಪ ತೀರಾ ಹೇಳೋದು ಹೋಗಿರ್ತೈತಿ. ಆ ಟೀಚರ್ಸ್ ಅದು ಆ ಹುಡುಗರ್ನ ಮೇಂಟೈನ್ ಮಾಡ್ಬೇಕು. ನೆಕ್ಸ್ಟ್ ನಮ್ದು ಏರಿಯಾ ಒಂಚೂರು ಅಂದ್ರೆ ಕಂಪೇರ್ ಮಾಡಿದ್ರೆ ಬೇರೆ ಏರಿಯಾಕ್ಕಿಂತ ನಮ್ಮ ಏರಿಯಾ ಇನ್ನೂ ಒಂಚೂರು ದೊಡ್ಡದೈತೆ ಅಂತಂದ್ರೆ. ಸೊ ನಮ್ಮ ಏರಿಯಾದೊಳಗೆ ಟೋಟಲ್ 30+ ಪ್ರೆಗ್ನೆಂಟ್ ವುಮೆನ್ಸ್ ಅದಾರ ರೀ. ಮತ್ತು ಅವ್ರನ್ನೂ ಅವ್ರಿಗೆಲ್ಲ ಹೇಳ್ಕೊಬೇಕು, ಚೂರು ಕಷ್ಟ ಆಗತೈತಿ ಅಂತ ಹೇಳಂದ್ರೆ ಪಾಪ ಅವ್ರ ವರ್ಕ್ ಪ್ರೆಷರ್ ಅವ್ರಿಗಿರುತ್ತೆ.
ಅದಕ್ಕೆ ಕಾಣಿಸ್ತೈತೆ ಮೇ ಬಿ. ನಾನು ಕೇಳಿದ್ರೆ ಕೇಳಿದಾಗ್ನು ಅವ್ರು ಹೇಳಾಕ ಒಂಚೂರು ಇಲ್ರಿ, ನಾವೇನು ಕೊಡ್ತೇವೆ ಅದಷ್ಟ ಅಂತೇಳಿ ಅಂದು ಅಷ್ಟು ನಂಗೆ ಒಂಚೂರು ಬೇಜವಾಬ್ದಾರಿಯಿಂದ ರೆಸ್ಪಾನ್ಸ್ ಮಾಡಿದ್ದು ಅದ ರೀಸನ್ನಿಗೆ ಅನಿಸ್ತೈತಿ. ಯಾಕಂದರೆ ಇದು 30+ 40 ನಿಯರ ಮಕ್ಕಳನ್ನ ಸಂಭಾಳಿಸ್ಬೇಕು. ನೆಕ್ಸ್ಟ್ ಈ 30+ ಮೆಂಬರ್ಸ್ಗೆಲ್ಲ ಹೇಳ್ಬೇಕು ಅನ್ನೋಷ್ಟು ಆದರೆ ಹೇಳ್ಬೇಕು, ಅದು ಅವ್ರ ಕರ್ತವ್ಯ. ಹೌದು ನಿಜ. ನಾವು 30 ಅಲ್ಲ 300 ಜನ ಇದ್ರೂ ನಾವು 300 ಜನಕ್ಕೂ ಅವ್ರು ಅದನ್ನು ಇನ್ಫಾರ್ಮೇಷನ್ ಎಲ್ಲ ಹೇಳ್ಬೇಕು. ಆದ್ರೆ ಅದು ಅವ್ರಿಗೂ ಒಂದು ಪೇಷನ್ಸ್ ಲೆವೆಲ್ ಅಂತ ಇರುತ್ತಲ್ಲ, ಮೇ ಬಿ ಅದಕ್ಕೆ ಅವ್ರು ಅವತ್ತು ಹಂಗೆ ಅರ್ಧಂಬರ್ಧ ಹೇಳಿದ್ರೇನೋ ಗೊತ್ತಾಗಲಿಲ್ಲ. ಬಟ್ ಟೀಚರ್ ಮಾತ್ರ ಭಾಳ ಹಂಬಲ್ ಅದಾರ. ನಂಗೆ ನನ್ನ ಜೊತೆ ಎಲ್ಲ ಚಲೋ ಮಾತಾಡಿದ್ರು ಮಾತ್ರ ಇಷ್ಟ ಆಯ್ತು. ಅದ ಕೇಳ್ಕೊಂಡು ಬಂದ ಇನ್ಫಾರ್ಮೇಷನ್ ಇಷ್ಟಂತೂ ಹೇಳಿದ್ರೆ ಇಷ್ಟಿಷ್ಟು ಗ್ರಾಮ್ ಗ್ರಾಮ್ ಲೆಕ್ಕಕ್ಕೆ ಇರುತ್ತೆ ರೀ ಅದು. ಸೊ ಇಟ್ಟಿಟ್ಟು ಗ್ರಾಮ್ ಬರ್ತೈತಿ ಒಂದು ದಿನಕ್ಕೆ, ಹೆಂಗೆ ಕೊಡೋಣ್ರಿ ನಾವು ಅಂತೇಳಿ ಅಂದೆ. ಅದನ್ನೆಲ್ಲ ಮಾತಾಡಿಕೊಂಡು ಮುಗಿಸ್ಕೊಂಡು ಬಂದ ಇವಾಗ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಮತ್ತು ನಾಳೆ ವಿಡಿಯೋ ಒಳಗೂ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಟೇಕ್ ಕೇರ್.